ಈಗಾಗಲೇ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ಗಳು ಸ್ಟಾರ್ಟ್ ಆಗಿವೆ. ಕೆಲವು ಈಗಾಗಲೇ ಎಕ್ಸಾಮ್ಗಳು ಮುಕ್ತಾಯಗೊಂಡಿದೆ, ಇನ್ನು ಕೆಲವು ಎಕ್ಸಾಮ್ಗಳು ಬಾಕಿ ಇವೆ. ಆದರೆ ಶಿಕ್ಷಣ ಇಲಾಖೆ ಕಡೆಯಿಂದ ಮಾಹಿತಿ ಕೇಳಿದ್ರೆ ವಿದ್ಯಾರ್ಥಿಗಳಿಗೆ ಒಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ಏನದು ಬ್ಯಾಡ್ ನ್ಯೂಸ್, ಫುಲ್ ಮಾಹಿತಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೇಡಿ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಎಜುಕೇಶನ್ ಬಗ್ಗೆ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಾರಿ ಎಕ್ಸಾಮ್ ನಲ್ಲಿ ವಿದ್ಯಾರ್ಥಿಗಳು ಪ್ರತಿ ಐದು ಮಾರ್ಕ್ಸಿನ ಕ್ವಶನ್ಸ್ ಗಳನ್ನ ನಿಮಗೆ ಬರದೇ ಇದ್ರು ಟಚ್ ಮಾಡಬೇಕು. ಒಂದು ವೇಳೆ ಆ ಒಂದು ಕ್ವಶನ್ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡ್ತಾರೆ. ಒಂದು ಕ್ವಶನ್ಗೆ ಐದು ಮಾರ್ಕ್ಸ್, ನೀವು ಆನ್ಸರ್ ತಪ್ಪಾಗಿ ಬರೆದ್ರು ಕೂಡ ನಿಮ್ಗೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಇನ್ ಕೇಸ್ ನೀವು ಆ ಒಂದು ಕ್ವಶನ್ ಅನ್ನ ಟಚ್ ಮಾಡಿರ್ಲಿಲ್ಲ ಅಥವಾ ಆನ್ಸರ್ ಗೊತ್ತಿಲ್ಲ ಅಂತ ಬಿಟ್ಟಿದ್ರೆ ಆ ಒಂದು ಕ್ವಶನ್ಗೆ ಗ್ರೇಸ್ ಮಾರ್ಕ್ಸ್ ಇರುತ್ತೆ, ಬಟ್ ನೀವು ಐದು ಅಂಕಗಳನ್ನ ಕಳೆದುಕೊಳ್ತೀರಾ. ಹೀಗಾಗಿ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಎಲ್ಲ ಐದು ಮಾರ್ಕ್ಸಿನ ಅಂಕಗಳನ್ನ, ಕ್ವಶನ್ಗಳನ್ನ ನೀವು ಟಚ್ ಮಾಡಲೇಬೇಕು. ಏನಾದ್ರೂ ಬರೀರಿ, ಒಟ್ಟಿನಲ್ಲಿ ಐದು ಮಾರ್ಕ್ಸಿನ ಎಲ್ಲಾ ಕ್ವಶನ್ಸ್ ಗಳನ್ನು ಕೂಡ ನೀವು ಆನ್ಸರ್ ಅನ್ನ ಬರಿಬೇಕಾಗುತ್ತೆ. ಯಾವ್ದಾದ್ರು ಒಂದಕ್ಕೆ ನೀವು ತಪ್ಪಾಗಿ ಬರ್ದಿದ್ರು ಕೂಡ ನಿಮ್ಗೆ ಐದು ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ. ಪ್ರತಿ ವರ್ಷದಂತೆ ಈ ಬಾರಿನೂ ಕೂಡ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡ್ತಾ ಇದ್ದಾರೆ. ಕೆಲವರು ಗ್ರೇಸ್ ಮಾರ್ಕ್ಸ್ ಇರೋದಿಲ್ಲ ಅಂತ ಹೇಳಿದ್ರು, ಬಟ್ ಈ ಬಾರಿನೂ ಕೂಡ ಗ್ರೇಸ್ ಮಾರ್ಕ್ಸ್ ಕಡ್ಡಾಯವಾಗಿ ಸಿಗುತ್ತೆ. ಅದೇ ರೀತಿ ಪ್ರತಿಯೊಂದು ಸಬ್ಜೆಕ್ಟ್ಗೂ ಇಪ್ಪತ್ತೆಂಟು ಅಂಕ ಬಿದ್ರೆ ವಿದ್ಯಾರ್ಥಿಗಳು ಪಾಸ್ ಅಂತ ಕನ್ಸಿಡರ್ ಆಗ್ತಾರೆ. ರಿಟನ್ ಅಲ್ಲಿ ನೀವು ಇಪ್ಪತ್ತೆಂಟು ಅಂಕಗಳನ್ನ ತೆಗೆದುಕೊಳ್ಬೇಕು ಅಂದಾಗ ಮಾತ್ರ ಆ ಒಂದು ವಿದ್ಯಾರ್ಥಿ ಪಾಸ್ ಆಗಲಿಕ್ಕೆ ಸಾಧ್ಯ. ಇಪ್ಪತ್ತೆಂಟಕ್ಕಿಂತ ಒಳಗಡೆ ಅಂಕವನ್ನ ತೆಗೆದುಕೊಂಡ್ರೆ ಆ ಒಂದು ವಿದ್ಯಾರ್ಥಿ ಫೇಲ್ ಆಗ್ತಾನೆ. ಮತ್ತೆ ಆ ವಿದ್ಯಾರ್ಥಿ ಸಪ್ಲಿಮೆಂಟ್ಗೆ ಬರೆಯಕ್ಕೆ ಅವಕಾಶ ಇರುತ್ತೆ, ಇನ್ನೊಂದು ಅವಕಾಶ ಇರುತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.